ದೇವಸ್ಥಾನಕ್ಕೆ ಹೋದಾಗ ಗಂಡ ಚೆನ್ನಾಗಿರ್ಲಿ, ಮಕ್ಕಳು ಚೆನ್ನಾಗಿರ್ಲಿ ಅಂತ ಬೇಡ್ಕೊಳ್ಳೋದು ಕಾಮನ್. ಆದ್ರೆ ಇಲ್ಲೊಬ್ಬ ಸೊಸೆ ಕಟ್ಕೊಂಡ ಹರಕೆ ನೋಡಿ ಎಲ್ಲರೂ ತಬ್ಬಿಬ್ಬಾಗಿದ್ದಾರೆ.
ದೇವಿ ಮುಂದೆ ವಿಚಿತ್ರ ಬೇಡಿಕೆ ಇಟ್ಟಳು ಸೊಸೆ. ಅತ್ತೆ ಸಾಯಲಿ ಅಂತ ಹುಂಡಿಗೆ ಹಾಕಿದ್ಲು ಕಾಣಿಕೆ. ಅತ್ತೆ ಸೊಸೆ ಸಂಬಂಧ ಅಂದ್ರೆ ತಾಯಿ ಮಗಳ ಸಂಬಂಧದಂತೆ ಇರ್ಬೇಕು ಅಂತಾರೆ. ತವರು ಮನೆ ಬಿಟ್ಟು ಗಂಡನ ಮನೆಗೆ ಬರೋ ಹೆಣ್ಮಕ್ಕಳು ಅತ್ತೆಯನ್ನೇ ತಾಯಿಯಂತೆ ಕಾಣ್ಬೇಕು ಅಂತೀವಿ. ಆದ್ರೆ ಅತ್ತೆ ಸೊಸೆಯಂದಿರು ತಾಯಿ ಮಗಳಂತೆ ಇದ್ದಿದ್ದು ತೀರಾ ಕಮ್ಮಿ ಬಿಡಿ. ನೂರರಲ್ಲಿ ಹತ್ತೋ ಇಪ್ಪತ್ತೋ ಮಂದಿ ಮಾತ್ರ ಈ ರೀತಿ ಇರ್ತಾರೆ. ಉಳಿದವರೆಲ್ಲ ಕಾಲ್ ಕೆರ್ಕೊಂಡು ಜಗಳ ಹೋಗೋರೆ. ಅತ್ತೆಗೊಂದು ಕಾಲ ಅಂದ್ರೆ ಸೊಸೆಗೊಂದು ಕಾಲ ಅಂತ ಜಿದ್ದಿಗೆ ಬೀಳೋರೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಅತ್ತೆ ಆದಷ್ಟು ಬೇಗ ಸಾಯ್ಲಿ ಅಂತ ಸೊಸೆಯೊಬ್ಬಳು ದೇವರಲ್ಲಿ ಹರಕೆ ಹೊತ್ತಿದ್ದಾಳೆ. ಪವರ್ಫುಲ್ ಶಕ್ತಿ ದೇವತೆಯ ಮುಂದೆ ಪ್ರಾರ್ಥಿಸಿ ಇಪ್ಪತ್ತು ರೂಪಾಯಿಯ ನೋಟಿನ ಮೇಲೆ ತನ್ನ ಬೇಡಿಕೆಯನ್ನ ಬರೆದು ಹುಂಡಿಗೆ ಹಾಕಿದ್ದಾಳೆ. ಕಲಿಗಾಲ ಅನ್ನೋದು ಇದಕ್ಕೆ ನೋಡಿ. ಇಲ್ಲಿ ಕಾಸಿಗಿರೋ ನಂಟಿನ ಮುಂದೆ ಸಂಬಂಧದ ನಂಟಿಗೆ ಬೆಲೆ ಇಲ್ಲ ಬಿಡಿ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಘತ್ತರಗಿ ಭಾಗ್ಯವಂತ ದೇಗುಲ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಇಲ್ಲಿಗೆ ಬಂದು ಏನೇ ಹರಕೆಯನ್ನ ಕಟ್ಕೊಂಡ್ರೂ ಈಡೇರುತ್ತೆ ಅನ್ನೋದು ಈ ಭಾಗದ ಜನರ ನಂಬಿಕೆ. ಇಲ್ಲಿಗೆ ಬಂದು ಹೋದ ಮೇಲೆ ಅದೆಷ್ಟೋ ಭಕ್ತರು ಒಳಿತು ಕಂಡಿದ್ದೂ ಇದೆ. ಹೀಗಾಗಿಯೋ ಏನೋ ಇಲ್ಲಿಗೆ ಬಂದಿದ್ದ ಹೆಣ್ಮಗಳೊಬ್ಬಳು ವಿಚಿತ್ರ ಹರಕೆ ಕಟ್ಕೊಂಡಿದ್ದಾಳೆ. ಹುಂಡಿ ಎಣಿಕೆ ಮಾಡುವ ವೇಳೆ ಇಪ್ಪತ್ತು ರೂಪಾಯಿ ಮೇಲಿದ್ದ ಹರಕೆಯ ಮನವಿ ನೋಡಿ ಸಿಬ್ಬಂದಿಗಳೇ ಶಾಕ್ ಆಗಿದ್ದಾರೆ. ತಾಯಿ, ನಮ್ಮ ಅತ್ತೆ ಬೇಗ ಸಾಯ್ಬೇಕು ಅಂತ ನೋಟ್ ಮೇಲೆ ಬರೆದು ಕಾಣಿಕೆ ಹುಂಡಿಗೆ ಹಾಕಿದ್ದಾಳೆ. ಹೆತ್ತವರ ಆಯಸ್ಸು ಹೆಚ್ಚಾಗ್ಲಿ, ಕುಟುಂಬಸ್ಥರು ನೂರು ಕಾಲ ಬಾಳಲಿ ಅಂತ ಬೇಡ್ಕೊಳ್ಳೋರ ಮಧ್ಯೆ ಇದೊಂದು ಬೇಡಿಕೆ ಹೆಣ್ಣು ಕುಲಕ್ಕೆ ಕಳಂಕ ತರುವಂತಿದೆ. ಅತ್ತೆ ಆದಷ್ಟು ಬೇಗ ಸಾಯ್ಲಿ ಅಂತ ಹರಕೆ ಹೊತ್ತಿದ್ದನ್ನ ನೋಡಿ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ. ಭೂಮಿ ಮೇಲೆ ಇಂಥ ಸೊಸೆಯರೂ ಇದ್ದಾರಾ ಅಂತ ಶಾಪ ಹಾಕ್ತಿದ್ದಾರೆ.
ನಮ್ಮ ಅತ್ತಿ ಸಾಯ್ಲಿ ಅಂತ ಹೇಳಿ ಅನ್ನೋದು ಮಾತನ್ನ ಆ ನೋಟ್ ಮೇಲೆ ಬರ್ದು ಅದ್ರೊಳಗೆ ಗಲ್ಲದೊಳಗ ಹಾಕಿ ಅಂತ ಅದೆಂತ ಬೇಡಿಕೆ ಇರ್ಬೇಕು ದೇವ್ರ ಬಲ್ಲಿ. ಇದೆಲ್ಲ ಅವಳು ಮಾಡಿದ್ದು ಏನದಲ್ಲ ಹೆಣ್ಮಕ್ಳಿಗೆ ಅವಮಾನ ಅಂದಂಗ ಆಗ್ಬಿಟ್ಟದ. ಈಗ ಮುಂದೆ ಏನಾಗ್ತದ ಇದು, ಏನಪ್ಪಾ ದೇವ್ರ ಮೇಲ್ನು ಈ ರೀತಿಲಿಂತ ಎಲ್ಲ ನೀವು ಬೇಡ್ಕೊಂಡು ಎಲ್ಲ ಮಾಡಿ ಅದನ್ನು ಒಂದು ಖರೆ ಆಯ್ತು ಅಂತಂದ್ರೆ ದೇವ್ರು ಈ ತರಾನು ಮಾಡ್ತಾನಪ್ಪ, ಒಳ್ಳೆಯವ್ರ ಜ ಕಾಲ ಇಲ್ಲ ಅಂತ ಅನ್ನೋದು ಆಗ್ಬಿಡ್ತದ. ನಿಮ್ದು ಏನೇ ಜಗಳ ಇತ್ತು ಅಂತಂದ್ರೆ ಅತ್ತೆ ಸೊಸೆ ಜಗಳ ಕಾಮನ್ ಆಗಿ ಎಲ್ಲರ ಜೊತೆ ಇರ್ತದೆ. ಅದು ಏನಿದ್ದಿದ್ದು ನಿಮ್ದು ಮನ್ಯಾಗ ರಿಸಾಲ್ವ್ ಮಾಡ್ಬೇಕು. ಅದು ಬಿಟ್ಟು ದೇವ್ರು ಎಲ್ಲಾನು ನಮ್ದು ಬೇಡಿಕೆಗಳು ಪೂರ್ಣ ಮಾಡ್ತಾನಪ್ಪ ಅಂತಂದ್ರೆ ಈ ತರದ ಬೇಡಿಕೆಗಳೆಲ್ಲ ದೇವ್ರಿಗೆ ಡಿಮಾಂಡ್ ಇಡಬಾರ್ದು.
ಒಟ್ನಲ್ಲಿ ಸೊಸೆಯ ಹರಕೆಯ ನೋಟು ಎಲ್ಲೆಡೆ ವೈರಲ್ ಆಗ್ತಿದ್ದು, ಈ ರೀತಿ ಹರಕೆ ಹೊತ್ರೆ ದೇವರಾದ್ರೂ ಮೆಚ್ತಾನ ಅಂತ ಜನ ಹಿಡೀ ಶಾಪ ಹಾಕ್ತಿದ್ದಾರೆ. Arun Kumar Kadam, news eighteen, Kalaburagi.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಬೀದರ್ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಆರು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಗಾಂಜಾ ಜಪ್ತಿ, ಡ್ರಗ್ಸ್ ಸಪ್ಲೈ ಮಾಡುತ್ತಿದ್ದ ಮೂವರು ಅರೆಸ್ಟ್.